ಇವತ್ತು ಹುಣ್ಣಿಮೆ, ಇವತ್ತು ಹುಣ್ಣಿಮೆಯಲ್ಲಿ ಸಂಭ್ರಮ ಪಡುವಂತಹ ಹುಣ್ಣಿಮೆ ಇವತ್ತು ಕಾರ್ತೀಕ ಹುಣ್ಣಿಮೆ. ಅದರೊಟ್ಟಿಗೆ ಇವತ್ತು ಸೂಪರ್ ಮೂನ್. ಸೂಪರ್ ಮೂನ್ ಈ ವರ್ಷದಲ್ಲಿ ಅತ್ಯುತ್ತಮವಾದ ಸೂಪರ್ ಮೂನು ಇವತ್ತು. ಕಾರಣ ಇಷ್ಟೇ, ಸುಮಾರು ಇಪ್ಪತ್ತೇಳು ಸಾವಿರ ಕಿಲೋಮೀಟರ್ ಇವತ್ತು ಚಂದ್ರ ಭೂಮಿಗೆ ಸಮೀಪ ಇರ್ತಾನೆ, ಬರುವುದಲ್ಲ, ಇರುದು ಅವನ ಅವನ ಪಥದಲ್ಲಿ. ಹಾಗಾಗಿ ಅವನಿರ್ತಾನೆ. ಹಾಗಾಗಿ ಹದಿನಾಲ್ಕು ಪರ್ಸೆಂಟ್ ದೊಡ್ಡದಾಕಿ ಚಂದ್ರ ಕಂಡು ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಪರ್ಸೆಂಟ್ ಬೆಳದಿಂಗಳು ಹೆಚ್ಚು ಇವತ್ತು. ಹಾಗೆ ಒಂದು ಒಳ್ಳೆಯ ಸೂಪರ್ ಮೂನ್ನ ಹುಣ್ಣಿಮೆ ಇವತ್ತು. ಆಕಾಶ ನೋಡಿ ಖುಷಿ ಪಡಬೇಕು. ಕೆಲವೊಂದು ಸಾರಿ ಒಳ್ಳೆಯ ಅವಕಾಶಗಳು ಸಿಗುವುದಿಲ್ಲ ಪ್ರಕೃತಿಯನ್ನು ನೋಡಿ ಖುಷಿ ಪಡಲಿಕ್ಕೆ. ಈ ವರ್ಷದ ಮೂರು ಸೂಪರ್ ಮೂನಲ್ಲಿ ಮೊನ್ನೆ ಅಕ್ಟೋಬರು, ಇವತ್ತು ನವೆಂಬರು, ನಾಳೆ ಡಿಸೆಂಬರ್ನಲ್ಲಿ ಇವತ್ತು ಅತಿ ಹತ್ತಿರ ಅವನ ದೀರ್ಘವೃತ್ತಾಕಾರದ ಪಥದಲ್ಲಿ ಅವನು ಸುಮಾರು ಮೂರು ಲಕ್ಷದ ಎಪ್ ಐವತ್ತೇಳು ಸಾವಿರ ಕಿಲೋಮೀಟರ್ ಇವತ್ತು. ಅರವತ್ತು ಸಾವಿರ, ಅರವತ್ತೊಂದು ಸಾವಿರ, ಅರವತ್ತೆರಡು ಸಾವಿರ ಇದ್ದರೂ ನಾವು ಸೂಪರ್ ಮೂನ್ ಅಂತ ಹೇಳ್ತೇವೆ. ಹೀಗೆ ಬಂದಾಗ ಹುಣ್ಣಿಮೆ ಚೆನ್ನಾಗಿ ಕಾಣುತ್ತೆ, ದೊಡ್ಡ ಸೈಜಲ್ಲಿ ಚಂದ್ರ ಕಾಣ್ತಾನೆ, ಬೆಳದಿಂಗಳು ಹೆಚ್ಚಾಗಿರುತ್ತೆ, ನೋಡಿ ಖುಷಿ ಪಡ್ಬೋದು. ಪ್ರಕೃತಿ ಈಗ ಕಾರ್ತಿಕ ಮಾಸ ಆದ್ರಿಂದ ಏನಂದ್ರೆ ವಾತಾವರಣ ಶುದ್ಧವಾಗಿದೆ, ಪರಿಶುದ್ಧವಾದ ವಾತಾವರಣ, ನೀಲ ಆಕಾಶ, ಹಾಗೆ ರಾತ್ರಿ ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪ ತೇವಾಂಶ ಇರತ್ತಲ್ವಾ, ಚಳಿಯೂ ಇಲ್ಲ ಮಳೆಯೂ ಇಲ್ಲ. ಹಾಗಾಗಿ ಇದರ ಮಧ್ಯದಲ್ಲಿರೋದ್ರಿಂದ ಆ ಚಂದ್ರನಿಗೆ ಹ್ಯಾಲೋ ಅಂತ ಹೇಳ್ತೀವಿ ನಾವು. ಸೊ ರಿಂಗ್ ಕಾಣಬಹುದು ಇವತ್ತು, ಭಾರಿ ಚಂದ ಕಾಣಬಹುದು. ಸೂರ್ಯಗೂ ರಿಂಗ್ ಕಾಣುವಂತಹ ಕಾಲ ಈಗ, ನಾವು ಹ್ಯಾಲೋ ಅಂತ ಹೇಳ್ತೇವೆ. ಅದ ಕಾರಣ ಒಂದು ಏಳು ಕಿಲೋಮೀಟರ್ ಎತ್ತರದ ಆಕಾಶದಲ್ಲಿರುವಂತಹ ನಮ್ಮ I C crystals ಮೂಲಕ ಬೆಳಕು ಹಾದು ಹೋಗುವಾಗ ನಾವು ಡಿಫ್ರಾಕ್ಷನ್ ಅಂತ ಹೇಳ್ತೇವೆ. ಅದು ಒಂದು ಎಲ್ಲೋ ಇಶ್ ರಿಂಗ್ ಎಲ್ಲ ನೋಡಿ ಖುಷಿ ಪಡುವಂತಹ ಒಂದು ಒಳ್ಳೆಯ ಕಾಲ. ಖಂಡಿತವಾಗಿ ಇವತ್ತು ಹುಣ್ಣಿಮೆ ತುಂಬಾ ಖುಷಿ ಕೊಡುತ್ತೆ, ನೋಡಿ ಆನಂದಿಸಿ. ಇಂಥ ಪ್ರಕೃತಿ ಪ್ರಕೃತಿಯೇ ಹೇಳುತ್ತೆ, ಏ ನೋಡ್ರೋ, ಖುಷಿ ಪಡ್ರೋ, ರಿಲ್ಯಾಕ್ಸ್ ಆಗ್ರೋ ಅಂತ ಪ್ರಕೃತಿ ಹೇಳುವಾಗ ನಾವು ರಿಲ್ಯಾಕ್ಸ್ ಆಗ್ಬೇಕಾಗತ್ತೆ. ಮನಸ್ಸಿಗೆ ಮೊದ ಕೊಡುವಂತಹ ದಿವಸ ಇದು. ನಾವೆಲ್ಲ ಖುಷಿ ಪಡೋಣ, ಈ ಹುಣ್ಣಿಮೆ ಆಚರಿಸೋಣ, ಹುಣ್ಣಿಮೆ ಹೋಳಿಗೆ ಊಟ, ಖುಷಿ ಪಡೋಣ. ಎಲ್ಲರೂ ದಯವಿಟ್ಟು ಚಂದ್ರನ ನೋಡಿ ಆನಂದಿಸಿ, ಬೆಳದಿಂಗಳಲ್ಲಿ ಖುಷಿ ಪಡಿ ಅಂತ ಹೇಳಿ ಆಶಿಸ್ತೇನೆ. ನಮಸ್ಕಾರ.